ಭಾರತದ ಗಡಿಯಲ್ಲಿ ಕ್ಷಣಕ್ಷಣಕ್ಕೂ ಸಿಡಿಮದ್ದು ಬಾಂಬ್ ಕ್ಷಿಪಣಿಗಳು ಭೋರ್ಗರೆಯುತ್ತಿದ್ದರೆ ಇತ್ತ ನೂರಾರು ಕೋಟಿ ಭಾರತೀಯರು ಶಾಂತಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ ಇದಕ್ಕೆ ಕಾರಣಕರ್ತರು ನಮ್ಮ ಗಡಿ ಕಾಯುವ ಸೈನಿಕರು ಎಲ್ಲ ಭಾರತೀಯರ ಪ್ರಾರ್ಥನೆಯೂ ಒಂದೇ ಯೋಧರ ಬದುಕು ಸಂಕಷ್ಟಕ್ಕೆ ಸಿಲುಕದಿರಲಿ ಎಂಬುದು ದೇಶದ ಎಲ್ಲರ ನೆತ್ತರವೂ ಕುದಿಯುತ್ತಿದೆ ಶತ್ರು ರಾಷ್ಟ್ರದ ರಕ್ಕಸರ ಅಟ್ಟಹಾಸಕ್ಕೆ ರೋಷ ಹೆಚ್ಚುತ್ತಿದೆ ಆ ರೋಷಬೇಷಗಳನ್ನು ಅದುಮಿಟ್ಟು ನಮ್ಮ ಪರವಾಗಿ ಎದೆಯೊಡ್ಡಿರುವ ಯೋಧರಿಗಾಗಿ ಪ್ರಾರ್ಥಿಸುತ್ತಿದ್ದಾರೆ ಸಮಸ್ತ ಭಾರತೀಯರು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಎಲ್ಲ ಸವಾಲುಗಳನ್ನು ಮೆಟ್ಟಿ ಮುನ್ನುಗ್ಗುತ್ತಿರುವ ಭಾರತೀಯ ಸೇನಾ ಯೋಧರಿಗಾಗಿ ನಾಗರಿಕರು ಭಾಗಮಂಡಲದಲ್ಲಿ ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸಿದರು ಗೊತ್ತಿಲ್ಲ ಅದೊಂದು ವಿಶೇಷವಾದ ಒಂದು ಪ್ರಾರ್ಥನೆ ಮಾಡಬೇಕು ಯಾಕಂದ್ರೆ ನಾವೇ ನಮ್ಮ ಕುಟುಂಬಕ್ಕೆ ಹೇಳ್ಕೊಂಡ್ರೆ ಆಗುದಿಲ್ಲ ನಮ್ಮನ್ನು ಕಾಯುವವರು ತುಂಬಾ ಜನ ಇದ್ದಾರೆ ಹಗಲು ರಾತ್ರಿ ಕಣ್ಣಲ್ಲಿ ನಿದ್ದೆ ಬಿಟ್ಟು ಇದ್ದಾರೆ ಅವರಿಗೋಸ್ಕರ ಇವತ್ತು ವಿಶೇಷವಾದಂತ ಒಂದು ಪ್ರಾರ್ಥನೆಯನ್ನು ಮಾಡಿ ನಾವು ಭಗಂಡೇಶ್ವರಲ್ಲಿ ಆಶೀರ್ವಾದ ಕೇಳುವ ಅಂತ ಹೇಳಿ ನೀವೆಲ್ಲ ಸೇರಿಕೊಂಡು ನಮ್ಮ ಭಾರತದ ಭಕ್ತಾದಿಗಳೆಲ್ಲ ಆ ಭಗಂಡೇಶ್ವರ ಸ್ವಾಮಿಯ ಭಕ್ತಾದಿಗಳೆಲ್ಲ ಸೇರಿಕೊಂಡು ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ ಭಗವತ್ಗುತ್ರೆ ಮಾನ್ಯ ಧಾರ್ಮಿಕ ದತ್ತಿ ಆಯುಕ್ತರ ನಿರ್ದೇಶನದಂತೆ ಭಯೋತ್ಪಾದಕರ ಶಿಬಿರಗಳ ಮೇಲೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ನಡೆದ ಸೇನಾ ಕಾರ್ಯಾಚರಣೆಯು ಯಶಸ್ವಿಯಾಗಿ ನಿರ್ವಹಿಸಿದ ನಮ್ಮ ಭಾರತೀಯ ಹೆಮ್ಮೆಯ ಸೇನಾ ಯೋಧರಿಗೆ ಮತ್ತಷ್ಟುಶಕ್ತಿಯನ್ನು ಶ್ರೀ ಮಗಂಡೇಶ್ವರ ಸ್ವಾಮಿಯು ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಹಾಗೂ ಸಂಕಲ್ಪ ಮಾಡಿ ಪೂಜೆಯನ್ನ ಸ್ವಾಮಿಗೆ ನಿವೇದನ ಮಾಡಲಾಗಿದೆ ಮಹಾದೇವ ఆక్య నెల్లకిమో నమ భవే భవే నాది భవస్ భవద్భవా నమో జ్యేష్టమ శ్రేష్టమో రుద్రాయ నయ నమల వికర్ణ యమోబల వికర్ణ యోబో नमः सर्वभूतदमनाय नमो मनोन्मनाय नमः रघोरेभ्यो घोरगोरः सर्वेभ्यः सर्वशर्वेभ्यो नमस्ते अस्तु रुद्ररूपेभ्यः सत्पुरुषाय विद्महे महादेवाय धीमहि तन्मो रुद्रप्रचोदयात् ईशानः सर्वविद्यानामीश्वरः सर्वभूतानाम्पति ब्रह्मणाधिपति ब्रह्मास्तु सदाशिवो श्रीत्रिमूर्तिमहागणपति श्रीपदेव Thank you. ಭಾರತೀಯ ಸೇನೆಯ ಹೆಸರಿನಲ್ಲಿ ಪೂಜೆ ಸಲ್ಲಿಸಿದ ಭಕ್ತಾದಿಗಳು ಯೋಧರಿಗೆ ಉಳಿತಾಗಲಿ ಭಗವಂತನು ಸೇನೆಗೆ ಮತ್ತಷ್ಟು ಶಕ್ತಿ ತುಂಬಲಿ ಎಂದು ಭಗಂಡೇಶ್ವರನಲ್ಲಿ ಪ್ರಾರ್ಥನೆ ಸಲ್ಲಿಸಿದರು